ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಇವತ್ತು ಒಂದು ಅದ್ಭುತವಾದಂತಹ ದೇವಸ್ಥಾನದ ಪರಿಚಯ ನಿಮ್ಮ ಮುಂದೆ. ಚಾಮುಂಡೇಶ್ವರಿ ದೇವಸ್ಥಾನ, ಶ್ರೀ ಕ್ಷೇತ್ರ ಗೌಡಗೆರೆ. ಈ ದೇವಸ್ಥಾನ ಬರುವುದು ಬೆಂಗಳೂರಿನಿಂದ ಸುಮಾರು 85 ಕಿಲೋಮೀಟರ್ ಆಗುತ್ತೆ. ಚನ್ನಪಟ್ಟಣ ತಾಲೂಕು ಮಾಲೂರು ಹೋಬಳಿಯ ಗೌಡಗೆರೆ ಗ್ರಾಮದಲ್ಲಿ. ನೋಡಿ, ದೇಶಾದ್ಯಂತ ಸಾವಿರಾರು ಭಕ್ತರು ದಿನನಿತ್ಯ ಈ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ತಾಯಿಯ ಆಶೀರ್ವಾದವನ್ನು ಪಡೀತಾರೆ, ತಮ್ಮ ಕಷ್ಟಗಳನ್ನು ಹೇಳ್ಕೊಳ್ತಾರೆ ತಾಯಿಯ ಮುಂದೆ. ಖಂಡಿತವಾಗ್ಲೂ ಕೂಡ ಬಂದಂತಹ ಲಕ್ಷಾಂತರ ಭಕ್ತರ ಕಷ್ಟ ಕಾರ್ಪಣ್ಯಗಳನ್ನು ಕೇಳಿ ಆ ತಾಯಿ 100ಕ್ಕೆ 100% ನೆರವೇರಿಸಿದ್ದಾಳೆ. ಅಷ್ಟು ಅದ್ಭುತವಾದಂತಹ ದೇವಸ್ಥಾನ. ದಿನನಿತ್ಯ ಸಾಕಷ್ಟು ಪವಾಡಗಳು ನಡೆಯುತ್ತೆ. ಆ ಪವಾಡಗಳು ನಡೆಯೋದ್ರಿಂದಲೇ ಲಕ್ಷಾಂತರ ಜನ ದಿನನಿತ್ಯ ಈ ದೇವಸ್ಥಾನಕ್ಕೆ ಬರ್ತಾರೆ. ನೋಡಿ, ದೇವಸ್ಥಾನದಲ್ಲಿ ಕಾಯಿ ಕಟ್ಟೋದಿರ್ಬೋದು, ಅಲ್ಲಿರುವಂತಹ ಆಂಜನೇಯನಿಗೆ ನಾಣ್ಯಗಳನ್ನು ಅಂಟಿಸೋದಿರಬಹುದು, ಅದರ ಜೊತೆಗೆ ಉಪ್ಪನ್ನು ಕೊಡೋದಿರಬಹುದು, ದೇವಿಗೆ ಕಾಯಿ ಕಟ್ಟುವಂಥದ್ದು, ಬಸವಣ್ಣನ ಆಶೀರ್ವಾದ ಪಡೆಯೋದು, ಇಷ್ಟೆಲ್ಲ ಪವಾಡಗಳು ಗೌಡಗೆರೆಯಲ್ಲಿರುವಂತಹ ಚಾಮುಂಡೇಶ್ವರಿಯಿಂದ ನಡೆಯುವಂಥದ್ದು ಅದ್ಭುತವಾದಂಥದ್ದು. ಖಂಡಿತ ನಾವು ಕಣ್ಣಾರೆ ನೋಡಿ ಆ ದೇವಿಗೆ ಮರುಳಾಗೋದ್ವಿ. ಅಂದರೆ ಭಕ್ತಿ ಪರವಶ. ಧರ್ಮದರ್ಶಿಗಳೇ ಹೇಳ್ತಾರೆ ದೇವಿಯ ಬಗ್ಗೆ. ಬನ್ನಿ ನೋಡೋಣ.
ಇವತ್ತು ಶ್ರೀ ಕ್ಷೇತ್ರ ಅಂದ್ರೆ ಗೌಡಗೆರೆ ಅಂದ್ರೆ ರಾಜ್ಯ, ಹೊರ ರಾಜ್ಯ, ಅಂತರ್ರಾಜ್ಯದಲ್ಲಿ, ವಿದೇಶದಲ್ಲಿ ಹೆಸರುವಾಸಿಗೆ ಆಗ್ತಾ ಇರುವಂತ ಒಂದು ಕ್ಷೇತ್ರ. ಒಂದು ತಿಪ್ಪೆಗುಂಡಿ ಇದ್ದಂತ ಒಂದು 22 ವರ್ಷದ ಹಿಂದೆ ತಿಪ್ಪೆಗುಂಡಿ ಇದ್ದಂತ ಒಂದು ಜಾಗ ಇವತ್ತು ಈ ಪ್ರಭಗ್ಮಾಲಕ್ಕೆ ಬರಲಿಕ್ಕೆ ಕಾರಣ ಆಗಿರುವಂಥದ್ದು. 2011ನೇ ಇಸ್ವಿಲಿ ಅಘೋರಿಗಳು ಹೇಳಿದಂತ ಒಂದು ವಾಕ್ಯದ ಪ್ರಕಾರ ಈ ಕ್ಷೇತ್ರದಲ್ಲಿ ಇಷ್ಟು ದೊಡ್ಡ ಮಟ್ಟದ ಪಂಚಲೋಹದ ತಾಯಿ ಚಾಮುಂಡೇಶ್ವರಿಯ ಮೂರ್ತಿಯನ್ನ ನಿಲ್ಲಿಸ್ಬೇಕಾದ್ರೆ ಕಾರಣ ಆಗಿರುವಂಥದ್ದು. ಅವ್ರು ಒಂದೇ ಒಂದು ಮಾತು ಹೇಳಿದ್ರು, ನಿಮ್ ಕಡೆಯಿಂದ ಒಂದು ವಿಗ್ರಹ ಆಗ್ಬೇಕು, ಆ ವಿಗ್ರಹ ಮಾಡಿ ನಿಲ್ಲಿಸಿ 18 ಕೈಗಳಿಂದ ಕೂಡಿದಂತ ಅಂತ. ಯಾಕೆ ಅಂದ್ರೆ 18 ಕೈಗಳಿಂದ ಕೂಡಿದ ಯಾಕೆ ಮಾಡಿಸ್ಬೇಕು ಅಂತಂದ್ರೆ ಒಂದೊಂದು ಕೈ ಒಂದೊಂದು ಶಕ್ತಿಪೀಠವ ಸೂಚನೆ ಕೊಡ್ತದೆ. ಆ ಒಂದೊಂದು 18 ಶಕ್ತಿಪೀಠಗಳಿಗೆ ನಾವು ಹೋಗಿ ಬರ್ಲಿಕ್ಕೆ ಸಾಧ್ಯತೆ ಇಲ್ಲ ಎಷ್ಟೋ ಭಕ್ತರ ಕೈಲಿ. ಆದ್ರಿಂದ ಒಂದೊಂದು ಶಕ್ತಿಪೀಠ ಒಂದೊಂದು ಕೈ ಒಂದೊಂದು ಶಕ್ತಿಪೀಠ ಸೂಚನೆ ಕೊಡೋದ್ರಿಂದ 18 ಕೈಗಳಿಂದ ಕೂಡಿದಂತ ತಾಯಿಯ ಒಂದು ಮೂರ್ತಿ ಮಾಡಿಸಿದ್ರೆ 18 ಶಕ್ತಿಪೀಠಗಳ ನೋಡಿದಂತ ಒಂದು ಭಾಗ್ಯ ಸೌಭಾಗ್ಯ ಸಿಗ್ತದೆ ಅಂತ ಹೇಳಿದಂತ ಒಂದು ಸಂದರ್ಭದಿಂದ ಈ ಮೂರ್ತಿ ಮಾಡಿಸಿದ್ರು. ಈ ಮೂರ್ತಿ ನಿರ್ಮಾಣ ಮಾಡ್ಬೇಕಾದ್ರೆ ಹಳೆ ಹಿತ್ತಾಳೆ, ತಾಮ್ರ, ಕಬ್ಬಿಣದ ವಸ್ತುಗಳು ಮತ್ತೆ ಚಿನ್ನ, ಬೆಳ್ಳಿ ಭಕ್ತ ಸಮೂಹ ತಂದು ಕೊಟ್ಟಿರೋದು. ಮತ್ತೆ ನಮ್ಮ ಕ್ಷೇತ್ರದ ಸುತ್ತಮುತ್ತ ಎಲ್ಲ ಹಳ್ಳಿಗಾಡಿನ ಮನೇಲಿದ್ದಂತ ಬೇಡವಾದಂತ ಹಿತ್ತಾಳೆ, ತಾಮ್ರದ ವಸ್ತುಗಳನ್ನ ತಂದಿಕೊಟ್ಟಿ ಹತ್ತಿರದ ನಿರ್ಮಾಣ ಮಾಡಿರುವಂತದ್ದು.
ನಿಜವಾಗ್ಲೂ ಕೂಡ ಬಹಳ ಖುಷಿಯಾಗತ್ತೆ, ಮನಸ್ಸಿಗೆ ಸಮಾಧಾನ, ನಮ್ಮ ಕಷ್ಟಗಳು ಖಂಡಿತವಾಗ್ಲೂ ಕೂಡ ಈಡೇರುತ್ತೆ. ಚಾಮುಂಡೇಶ್ವರಿಯ ಅತಿದೊಡ್ಡ ಪ್ರತಿಮೆ, ಆ ಆಶೀರ್ವಾದ, ಅದ್ಭುತ ಶಕ್ತಿಶಾಲಿ ಸ್ಥಳವನ್ನು ಅಲ್ಲಿ ಹೋಗಿ ಅನುಭವಿಸಿದಂಥವರಿಗೆ ಮಾತ್ರ ಗೊತ್ತಾಗತ್ತೆ. 18 ಕೈಗಳನ್ನು ಹೊಂದಿರುವಂತಹ 60 ಅಡಿ ಎತ್ತರದ ಚಾಮುಂಡೇಶ್ವರಿ ದೇವಿಯ ಪ್ರತಿಮೆ ಖಂಡಿತವಾಗ್ಲೂ ಕೂಡ ಪ್ರತಿಯೊಬ್ಬರು ನೋಡಲೇಬೇಕು. 5 ಲೋಹದ ಮಿಶ್ರ ಲೋಹಗಳಿಂದ ಮಾಡಲ್ಪಟ್ಟಿರುವಂತಹ ಪ್ರತಿಮೆ, ಚಾಮುಂಡೇಶ್ವರಿಗೆ ಸಮರ್ಪಿತವಾದಂತಹ ವಿಶ್ವದ ಅತಿ ಎತ್ತರದ ಪ್ರತಿಮೆ. ಮತ್ತು ನೋಡಿ, ಸಾಕಷ್ಟು ಜನ ಕಾಯಿಗಳನ್ನು ಕಟ್ತಾರೆ. ಅಲ್ಲೇ ಕಾಯಿ, ತೆಂಗಿನಕಾಯಿ ಸಿಗುತ್ತೆ. ಅದನ್ನು ತೆಗೆದುಕೊಂಡು ನಮ್ಮದು ಏನು ಕಷ್ಟ ಇದೆ ಅದನ್ನು ಹೇಳಿಕೊಂಡು 5 ವಾರ, 7 ವಾರ, 1 ವಾರ ಹೀಗೆ ಕಾಯಿಗಳನ್ನು ಕಟ್ಟಿ ಅಲ್ಲಿ ನಮ್ಮ ಕಷ್ಟಗಳು ನಾವೇನು ಅಂದ್ಕೊಂಡಿದ್ದೀವಿ ಅದೆಲ್ಲ ಈಡೇರಿದ ಮೇಲೆ ಬಸವನ ಪ್ರತಿಮೆ ಬಳಿ ಬಂದು ತಲೆ ಮೇಲೆ ನೀರನ್ನು ಹಾಕಿಸ್ಕೊಂಡ್ರೆ ಖಂಡಿತವಾಗ್ಲೂ ಕೂಡ ಬಹಳ ಒಳ್ಳೆಯದಾಗತ್ತೆ. ನೋಡಿ, ಗಮನಿಸ್ತಾ ಇದ್ದೀರಾ, ಅತ್ಯದ್ಭುತವಾದಂತಹ ಸ್ಥಳ, ಪ್ರತಿಯೊಬ್ಬರೂ ಕೂಡ ಭೇಟಿ ಕೊಡಬೇಕು. ಮತ್ತೊಂದು ಕಡೆ ಉಪ್ಪಿನ ರಾಶಿಯನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಅಂದರೆ ಉಪ್ಪಿನ ರೀತಿ ನಮ್ಮ ಕಷ್ಟಗಳು ಕರಗಿ ಹೋಗಲಿ ಅಂತ ಹೇಳಿ ಅಲ್ಲಿ ಪ್ರತಿಯೊಬ್ಬರೂ ಬಂದು ಆ ಉಪ್ಪನ್ನು ತೆಗೆದುಕೊಂಡು ಬಂದು ದೇವಿಗೆ ಸಮರ್ಪಿಸಿ ಅದಾದಮೇಲೆ ದೇವಿಯ ಮುಂಭಾಗ ಚೆಲ್ಲುವಂತಹ ದೃಶ್ಯಾವಳಿಗಳನ್ನು ಕೂಡ ಗಮನಿಸ್ತಾ ಇದ್ದೀರಾ. ಎಂತಹ ಅದ್ಭುತವಾದಂತಹ ಕ್ಷೇತ್ರ, ಒಂದಷ್ಟು ರೋಮಾಂಚನಕಾರಿ. ಜೀವನದಲ್ಲಿ ಒಮ್ಮೆಯಾದರೂ ಗೌಡಗೆರೆಗೆ ಭೇಟಿ ಕೊಡಬೇಕು, ತಾಯಿ ಚಾಮುಂಡೇಶ್ವರಿಯನ್ನು ನೋಡಬೇಕು. ಮತ್ತಷ್ಟು ಮಾಹಿತಿ ಧರ್ಮದರ್ಶಿಗಳಿಂದ.
ಆ ಮೂರ್ತಿ ವಿಶ್ವದಲ್ಲಿ ಅತಿ ಎತ್ತರವಾದಂತಹ ಪಂಚಲೋಹದ ಮೂರ್ತಿಯಿಂದ ಹೆಗ್ಗಳಿಕೆಗೆ ಪಾತ್ರವಾಗಿ ಮತ್ತೆ ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ ಮತ್ತೆ ಏಷ್ಯನ್ ಬುಕ್ ಆಫ್ ರೆಕಾರ್ಡ್ ಅಲ್ಲಿ ದಾಖಲೆಯಾಗಿರುವಂಥದ್ದು. ಇವತ್ತು ಈ ಕ್ಷೇತ್ರಕ್ಕೆ ಬಂದಂತ ಭಕ್ತಾದಿಗಳು ಅವ್ರ ಕಷ್ಟ ಅನ್ಕ ಬರ್ತಾರೆ, ಕಾಯಿ ಕಟ್ತಾರೆ, ಮತ್ತೆ ಆ ಕಷ್ಟ ಅನ್ಕ ಬಂದಂತವ್ರಿಗೆ ತಾಯಿ ಮುಂದೆಗಡೆ ಉಪ್ಪಾಕ್ತಾರೆ, ಮತ್ತೆ ದೀಪಾರತಿ ಮಾಡ್ತಾರೆ, ಬೆಲ್ಲ ದೀಪಾರತಿ ಮಾಡ್ತಾರೆ. ಇಲ್ಲಿ ಮೇನ್ ಮುಖ್ಯವಾಗಿ ಏನಪ್ಪಾ ಅಂತಂದ್ರೆ ತಾಯಿಯ ಮುಂದೆಗಡೆ ಶ್ರೀಚಕ್ರ, ದೇವಿಯ ದರ್ಶನ ಮಾಡ್ಬೇಕು. ದೇವಿಯ ದರ್ಶನ ಮಾಡಿ ತಾಯಿಯ ಮುಂದೆಗಡೆ ಶ್ರೀಚಕ್ರದ ಒಂದು ಆಶೀರ್ವಾದ ಸಿಕ್ತಾಗ ಎಲ್ಲಾ ಕಷ್ಟ ಕಾರ್ಪಣ್ಯಗಳು ದೂರವಾಗಿ ತನಗೆ ಮನಸ್ಸಿಗೆ ಎಲ್ಲೋ ಒಂದು ನೆಮ್ಮದಿ ಸಿಗ್ತದೆ ಅನ್ನುವಂಥ ಒಂದು ಸಂದರ್ಭ. ಎಷ್ಟೋ ಜನ ಭಕ್ತಾದಿಗಳು ಹೇಳ್ತಾರೆ, ಇಲ್ಲಿ ಬತ್ತು ಅಂದ್ರೆ ಏನೋ ಒಂದು ಇದು ಚೆನ್ನಾಗದೆ, ವೈಬ್ರೇಷನ್ ಚೆನ್ನಾಗದೆ, ವೈಬ್ರೇಷನ್ ಚೆನ್ನಾಗದೆ ಅಂತ ಹೇಳುವಂಥದ್ದು. ಯಾಕೆಂದ್ರೆ ಭಕ್ತಾದಿಗಳ ಒಂದ ಅವರ ಮನಸ್ಸಿನ ಉತ್ಸಾಹದಿಂದ, ಅವರ ಮನಸ್ಸಿನ ಅಭಿಲಾಷೆಗಳಿಂದ ಹೇಳುವಂಥದ್ದು. ಮತ್ತೆ
ಈಗಾಗಲೇ ಧರ್ಮದರ್ಶಿಗಳು ಸಾಕಷ್ಟು ವಿಚಾರಗಳ ಬಗ್ಗೆ ತಿಳಿಸ್ಕೊಟ್ರು. ಇನ್ನು ಬಸವಣ್ಣ, ಈ ಬಸವಣ್ಣನನ್ನು ಗಮನಿಸ್ತಾ ಇದ್ದೀರಲ್ಲ, ಎಷ್ಟು ಪವಾಡ ಪುರುಷ ಅಂತ ಹೇಳಿದ್ರೆ, ನಿಮ್ಮ ಕೆಲಸ ಆಗುತ್ತೆ ಅಂತ ಹೇಳಿದ್ರೆ ಬಲಗಾಲಿನ ಮುಖಾಂತರ ಬಸವಣ್ಣ ನಮ್ಮೆಲ್ಲರಿಗೂ ಕೂಡ ಆಶೀರ್ವಾದವನ್ನು ಕೊಡುತ್ತೆ. ಖಂಡಿತವಾಗ್ಲೂ ಕೂಡ ಆತನ ಪವಾಡಕ್ಕೆ, ಬಸವಣ್ಣನ ಪವಾಡಕ್ಕೆ ಕ್ಷಣ ಮಾತ್ರದಲ್ಲಿ ನಾವೆಲ್ಲರೂ ಕೂಡ ಮನಸ್ಸೋತ್ತು ಬಿಟ್ವಿ. ಖಂಡಿತ ನೋಡಿ, ಅಲ್ಲೆಲ್ಲರೂ ಕೂಡ ಬಸವಣ್ಣನ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಪಡ್ಕೋತಿದ್ದಾರೆ.
ಇಲ್ಲಿ ಬಸಪ್ಪನವ್ರು ಇರುವಂಥದ್ದು. ಆ ಬಸಪ್ಪನವ್ರು ಇರುವಂಥದ್ದು ಏನಪ್ಪಾ ಅಂದ್ರೆ, ಹಿಂದೆ ಒಂದು ಬಸಪ್ಪನವ್ರು ಅವರು 2027ರಲ್ಲಿ ಮಾರ್ಚ್ ತಿಂಗಳಲ್ಲಿ ಶಿವೈಕ್ಯರಾದ್ರು. ಮತ್ತೆ ಇದೇ ಮಾರ್ಚಿಗೆ 3ನೇ ವರ್ಷದ ಅವ್ರದ್ದು ಪುಣ್ಯಸ್ಮರಣೆನೂ ಐತೆ. ಮತ್ತೆ ಈಗಿರೋ ಬಸಪ್ಪನವರು ನೋಡ್ಬೋದು ಅದೇ ಆದಿಯಾಗಿ ಏನಪ್ಪಾ ಅಂತಂದ್ರೆ ಬಲಗಾಲಿಂದ ಹೊರ ಕೊಡೋದು, ಬಲ್ ದಾಟುವಂಥದ್ದು, ಮತ್ತೆ ಗೃಹ ಪ್ರವೇಶಕ್ಕೆ, ಮದುವೆ ವಿವಾಹಗಳಿಗೆ ಹೋಗುವಂಥದ್ದು, ಹಲವಾರು ಕಾರ್ಯಕ್ರಮಗಳಿಗೆ ಹೋಗುವಂತ ಒಂದು ಸಂದರ್ಭ ಇರುವಂಥದ್ದು. ಮತ್ತೆ ದೇವಸ್ಥಾನಗಳಿಗೆ ಅರ್ಚಕಗಳ ನೇಮಕ ಮಾಡುವಂಥದ್ದು, ದೇವಸ್ಥಾನ ಓಪನಿಂಗ್ ಕರ್ಕೊ ಹೋಗುವಂಥದ್ದು, ಮನೇಲಿ ಏನಾರ ಪ್ರಾಬ್ಲಮ್ ಆಗಿದ್ರೆ ಮನೆ ಕರ್ಕೋಗಿ ಪಾದ ಪೂಜೆ ಮಾಡೋದು, ಫ್ಯಾಕ್ಟ್ರಿಗಳೇನಾರ ತೊಂದರೆ ಆಗಿದೆ ಫ್ಯಾಕ್ಟ್ರಿ ಪಾದ ಪೂಜೆ ಮಾಡಿಸುವಂಥದ್ದು, ಈ ತರ ಹಲವಾರು ವಿಶೇಷಗಳನ್ನ ಒಂದಂತ ಒಂದು ಬಸಪ್ಪನವರ ಒಂದು ಆಶೀರ್ವಾದ ಸಿಕ್ಕುವಂಥದ್ದು. ಇಲ್ಲಿ ಒಂದೇನಪ್ಪಾ ಅಂದ್ರೆ ನಂಬಿ ಬರಬೇಕು. ನಂಬಿ ಬಂದ್ರೆ ಖಂಡಿತ ಅವ್ರಿಗೆ ಎಂತ ಕಠೋರವಾದಂತ ಕಲ್ಲಾಗಿದ್ರು ಅದು ಕಲ್ಸಕ್ರಿಯಾಗಿ ಪರಿವರ್ತನೆ ಆಗ್ತದೆ ಅಂತ ಒಂದು ಸಂದರ್ಭ.
ಈಗ ನಮ್ಮಲ್ಲಿ ನೋಡ್ಬೋದು, 2027ನೇ ಇಸ್ವಿಗೆ ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಎರಡನೇ ಬಾರಿಗೆ ಮಹಾಮಸ್ತಾಭಿಷೇಕಕ್ಕೂ ಅಣಿಯಾಗ್ತಾ ಇರುವಂತ ಒಂದು ಕ್ಷೇತ್ರ. ಲಕ್ಷಾಂತರ ಜನ ಭಕ್ತಾದಿಗಳು ಸೇರುವಂತ ಒಂದು ಮುನ್ಸೂಚನೆ ಈಗಲೇ ಗೋಚರಣೆ ಆಗ್ತಾ ಇರುತ್ತೆ.
ಖಂಡಿತ ಸ್ವಾಮಿಗಳೇ. ಖಂಡಿತವಾಗ್ಲೂ ಕೂಡ ಎಂತಹ ಅದ್ಭುತವಾದಂತಹ ದೇವಾಲಯ, ಎಂತಹ ಅದ್ಭುತವಾದಂತಹ ಚಾಮುಂಡೇಶ್ವರಿ ಪ್ರತಿಮೆ. ಆ ದೇವಸ್ಥಾನದಲ್ಲಿ ತೆಂಗಿನಕಾಯಿಯನ್ನು ಕಟ್ಟೋದಿರ್ಬೋದು, ಉಪ್ಪನ್ನು ಸಮರ್ಪಿಸೋದಿರ್ಬೋದು, ಬಸವಣ್ಣನ ಆಶೀರ್ವಾದ. ಮತ್ತೊಂದು ಗಮನಿಸಬೇಕಾದಂತಹ ಅಂಶ, ದಿನದ 24 ಗಂಟೆಯೂ ಕೂಡ ದೇವಾಲಯದಲ್ಲಿ ಅನ್ನ ಸಂತರ್ಪಣೆ. ಹಾಗೆ ಅಲ್ಲಿ ಯಾವುದೇ ರೀತಿಯ ಸ್ಪೆಷಲ್ ಕ್ಯೂ ಯಾವುದೂ ಕೂಡ ಇಲ್ಲ. ಅಂದರೆ ಆ ದೇವಸ್ಥಾನದಲ್ಲಿ, ಶ್ರೀ ಚಾಮುಂಡೇಶ್ವರಿಯ ದೇವಸ್ಥಾನದಲ್ಲಿ ಎಲ್ಲರೂ ಸಮಾನರು ಅನ್ನುವಂತಹ ಭಾವನೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಚಾಮುಂಡೇಶ್ವರಿ ತಾಯಿಯ ಸನ್ನಿಧಿಗೆ ಹೋಗಿ, ಬೆಂಗಳೂರಿನಿಂದ ಬಸ್ನ ವ್ಯವಸ್ಥೆ ಕೂಡ ಇದೆ. ಚನ್ನಪಟ್ಟಣಕ್ಕೆ ಹೋಗಿ ಅಲ್ಲಿಂದ ಸುಮಾರು 15 ಕಿಲೋಮೀಟ್ರ್ ಚನ್ನಪಟ್ಟಣದಿಂದ ನಿಮಗೂ ಕೂಡ ಸಾಕಷ್ಟು ಬಸ್ಸಿನ ವ್ಯವಸ್ಥೆಗಳು ಕೂಡ ಇದೆ. ನೀವು ಬಸ್ಸಿನ ಮುಖಾಂತರವೂ ಕೂಡ ಹೋಗಬಹುದು. ಹೋಗಿ ಖಂಡಿತವಾಗ್ಲೂ ಕೂಡ ತಾಯಿಯ ದರ್ಶನವನ್ನು ಪಡ್ಕೊಂಡು ಬನ್ನಿ. ಮತ್ತು ಅಲ್ಲೊಂದು ಹನುಮಂತನ ಕಲ್ಲಿದೆ, ಆ ಕಲ್ಲಿಗೆ ಹೋಗಿ ನೀವು ನಾಣ್ಯಗಳನ್ನು ಅಂಟಿಸಿದ್ರೆ, ನಿಮ್ಮ ನಾಣ್ಯಗಳೇನಾದರೂ ಅಂಟಿದ್ರೆ ನಿಮ್ಮ ಕೆಲಸಗಳು, ನಿಮ್ಮ ಇಷ್ಟಾರ್ಥಗಳು ಈಡೇರುತ್ತೆ. ಒಮ್ಮೆ ಪ್ರಯತ್ನಿಸಿ, ಅಲ್ಲಿ ನಡೆಯುವಂಥ ಅದ್ಭುತ ಪವಾಡಗಳನ್ನು ಕಣ್ತುಂಬಿಕೊಳ್ಳಿ. ಧನ್ಯವಾದ. ಆ ತಾಯಿ ಚಾಮುಂಡೇಶ್ವರಿ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ನಮಸ್ಕಾರ.